ಹಾಯ್, ಎಲ್ರಿಗೂ ನಮಸ್ಕಾರ. jnanaBhandara YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮಹಾಭಾಗವತ ಪುರಾಣವು ವಿಷ್ಣುವೇ ಗಣೇಶ ಎಂದು ಹೇಳುತ್ತದೆ. ಕಾರ್ತಿಕೇಯನು ಪಾರ್ವತಿಯ ಮಡಿಲಿನಲ್ಲಿ ಮುದ್ದಾಡುತ್ತಿರುವುದನ್ನು ಕಂಡ ವಿಷ್ಣು ಜಗದಂಬೆಯ ಮಗನಾದ ಆನಂದವನ್ನು ಅನುಭವಿಸಲು ಮತ್ತು ಅವಳ ಅಮೃತ ಹಾಲನ್ನು ಕುಡಿಯಲು ಬಯಸಿದನು ಎಂದು ಕತೆ ಹೇಳುತ್ತದೆ. ದೇವಿಯು ವಿಷ್ಣುವಿನ ಈ ಬಯಕೆಯನ್ನು ಗ್ರಹಿಸಿದಳು ಮತ್ತು ಖಂಡಿತವಾಗಿಯೂ ತನ್ನ ಮಗನಾಗುವ ವರವನ್ನ ಅವನಿಗೆ ನೀಡಿದಳು. ಹೀಗಾಗಿ ದೇವಿಯು ಗಣೇಶನಿಗೆ ಜನ್ಮ ನೀಡಿದಳು. ಅವನು ಶ್ರೀಹರಿಯೇ ಹೊರತು ಬೇರೆ ಯಾರೂ ಅಲ್ಲ. ಅವಳು ಅವನನ್ನು ಅಪ್ಪಿಕೊಂಡು ತನ್ನ ಹಾಲನ್ನು ಕುಡಿಸಿದಳು. ಶಿವನು ಗಣೇಶನ ಶಿರಚ್ಛೇದ ಮಾಡಿದ ನಂತರ ವಿಷ್ಣು ಶ್ರೀಕೃಷ್ಣನಾಗಿ ಅವತರಿಸುವ ಸಮಯ ಬರುತ್ತದೆ ಎಂದು ವಿಷ್ಣುವಿನ ಕ್ಷಮೆಯಾಚಿಸಿದರು. ಕೃಷ್ಣನಾಗಿ ಅವನು ಶೋಣಿತ್ಪುರದಲ್ಲಿ ಶಿವನೊಂದಿಗೆ ಯುದ್ಧಕ್ಕೆ ಬರುತ್ತಾನೆ ಮತ್ತು ಅಲ್ಲಿ ಕೃಷ್ಣನ ಆಯುಧವು ಶಿವನನ್ನ ಬೆಚ್ಚಿ ಬೀಳಿಸುತ್ತದೆ. ಇದರಿಂದ ಅವನು ಯುದ್ಧದಲ್ಲಿ ಮುಂದೆ ಹೋರಾಡಲು ಸಾಧ್ಯವಾಗುವುದಿಲ್ಲ. ಜ್ಞಾನ, ಸಂಸ್ಕೃತಿ, ಬುದ್ಧಿವಂತಿಕೆ, ಪರಾಕ್ರಮದಲ್ಲಿ ಅವನು ತನ್ನನ್ನ ವಿಷ್ಣುವಿನ ಜೊತೆಗೆ ಸಮೀಕರಿಸಿಕೊಳ್ಳುತ್ತಾನೆ. ಈ ಕಾರಣದಿಂದಲೇ ಗಣೇಶನು ಮಹಾವಿಷ್ಣುವಿನ ನಂತರ ಎರಡನೇ ಅತ್ಯಂತ ಬುದ್ಧಿವಂತನಾಗಿದ್ದಾನೆ. ಮೇಲ್ನೋಟಕ್ಕೆ ಈ ಕಥೆಯು ನಮ್ಮ ದೇವರುಗಳನ್ನು ಸೀಮಿತಗೊಳಿಸುವಂತೆ ತೋರುತ್ತದೆ. ಶಿವ ಇಲ್ಲಿ ಸರ್ವಜ್ಞನಲ್ಲ. ಗಣೇಶ ಮತ್ತು ತಾಯಿ ಪಾರ್ವತಿ ವಿಚಲಿತರಾಗಿಲ್ಲ. ಇತರ ದೇವದೇವತೆಗಳು ಯುದ್ಧದಲ್ಲಿ ಭಾಗವಹಿಸಿ ಗಣೇಶನಿಗೆ ಸೋಲುತ್ತಾರೆ. ನಿಜವಾಗಿ ಈ ಕಥೆಯು ನಮ್ಮ ಸರ್ವಜ್ಞ, ಸರ್ವಶಕ್ತ ಮತ್ತು ಸರ್ವವ್ಯಾಪಿ ದೇವರುಗಳು ಅತ್ಯಂತ ಮಾನವ ರೀತಿಯಲ್ಲಿ ವರ್ತಿಸುತ್ತಾರೆ ಎಂದು ಸೂಚಿಸುವಂತಿದೆ. ಆದರೆ ಆಳವಾದ ಮಟ್ಟದಲ್ಲಿ ಈ ಕಥೆ ಸಾಂಕೇತಿಕವಾಗಿದೆ. ಶಿವನಿಲ್ಲದೆ ಪಾರ್ವತಿಯಿಂದ ಗಣೇಶನನ್ನ ಸೃಷ್ಟಿಸಿದ. ಗಣೇಶನು ಶಿವನನ್ನ ತನ್ನ ಸ್ವಂತ ಮನೆಗೆ ಪ್ರವೇಶಿಸದಂತೆ ತಡೆದನು. ಶಿವ ಅವನ ಶಿರಚ್ಛೇದನ ಮಾಡಿ ಅವನ ತಲೆಯನ್ನ ಆನೆಯ ತಲೆಯಿಂದ ಬದಲಾಯಿಸಿದನು. ಈ ಕಥೆಯಲ್ಲಿ ಪಾರ್ವತಿಯು ಬ್ರಹ್ಮಾಂಡ, ಶಿವನು ಅದರ ದೇವರು ಮತ್ತು ಪಾರ್ವತಿಯ ಮಕ್ಕಳು ನಾವು. ದೇವರ ಅನುಮತಿ ಅಥವಾ ಅನುಮೋದನೆ ಇಲ್ಲದೆ ವರ್ತಿಸುವ ಬ್ರಹ್ಮಾಂಡದ ಯಾವುದೇ ಸೃಷ್ಟಿ ದೀರ್ಘಕಾಲ ಅಸ್ತಿತ್ವದಲ್ಲಿರಲು ಸಾಧ್ಯವಿಲ್ಲ. ಗಣೇಶನು ಬ್ರಹ್ಮಾಂಡದಿಂದ ದೇವರನ್ನ ತಡೆಯುತ್ತಿದ್ದನು. ಅಂದರೆ ಅವನು ತನ್ನ ಸಂಪೂರ್ಣ ಅಜ್ಞಾನವನ್ನ ಮತ್ತು ದೇವರನ್ನ ಕಡೆಗಣಿಸುವ ರೀತಿಯಲ್ಲಿ ವರ್ತಿಸುತ್ತಿದ್ದನು. ಅಂತಹ ನಡವಳಿಕೆಯು ಸ್ವೀಕಾರಾರ್ಹವಲ್ಲ.
ಶಿವನು ಶ್ರೀ ಗಣೇಶನ ಶಿರಚ್ಛೇದ ಮಾಡುತ್ತಾನೆ. ತಲೆಯು ಎಲ್ಲ ಅಹಂಕಾರದ ಸ್ಥಾನವಾಗಿದೆ. ಎಲ್ಲ ಅಹಂಕಾರವನ್ನು ತೊಡೆದು ಹಾಕಲು ಶಿವ ಅದನ್ನು ನಾಶಪಡಿಸುತ್ತಾನೆ. ಶಿವನು ಅದನ್ನು ಆನೆಯ ತಲೆಯಿಂದ ಬದಲಾಯಿಸುತ್ತಾನೆ. ಆನೆಯು ಅಹಿಂಸಾತ್ಮಕ, ಬಲಿಷ್ಠ ಮತ್ತು ಬುದ್ಧಿವಂತ ಪ್ರಾಣಿ ಎಂಬ ಸಂಕೇತವಾಗಿದೆ. ಆದ್ದರಿಂದ ಶಿವನು ಅಹಂಕಾರವನ್ನು ನಾಶಪಡಿಸುತ್ತಾನೆ ಮತ್ತು ಅದನ್ನು ಬುದ್ಧಿವಂತಿಕೆಯಿಂದ ಬದಲಾಯಿಸುತ್ತಾನೆ. ಗಣೇಶ ಗಣಗಳ ನಾಯಕನಾಗುತ್ತಾನೆ. ನಮ್ಮಲ್ಲಿ ಅಹಂಕಾರವಿಲ್ಲದವರು ಸ್ವಾಭಾವಿಕವಾಗಿ ನಾಯಕರಾಗುತ್ತಾರೆ. ಯಾಕಂದರೆ ಜನರು ಈಗ ನಮ್ಮ ಬುದ್ಧಿವಂತಿಕೆಯನ್ನು ಗೌರವಿಸುತ್ತಾರೆ. ಶಿವನನ್ನ ಗಣೇಶನ ತಂದೆ ಎಂದು ಕರೆಯಲಾಗುತ್ತದೆ. ಅಜ್ಞಾನದಲ್ಲಿ ನಾವು ದೇವರಿಗೆ ವಿರುದ್ಧವಾಗಿ ವರ್ತಿಸಬಹುದು ಎಂದು ಇದು ತೋರಿಸುತ್ತದೆ. ಆದರೆ ದೇವರು ನಮ್ಮ ಅಹಂಕಾರವನ್ನು ತೆಗೆದುಹಾಕುತ್ತಾನೆ ಮತ್ತು ನಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡುತ್ತಾನೆ. ದೇವರು ನಮಗೆ ತಂದೆಯಂತೆ ದಾರಿ ತೋರಿಸುತ್ತಾನೆ. ಗಣೇಶನನ್ನ ಅಡೆತಡೆಗಳನ್ನು ನಿವಾರಿಸುವವನು ಎಂದು ನೆನಪಿನಲ್ಲಿಟ್ಟುಕೊಳ್ಳಬೇಕು ಮತ್ತು ಎಲ್ಲ ಕಾರ್ಯಗಳ ಮೊದಲು ಆವಾಹನೆ ಮಾಡಬೇಕು. ನಮ್ಮ ಬುದ್ಧಿವಂತಿಕೆಯನ್ನು ಮುಂದೆ ಯೋಚಿಸಲು ಮತ್ತು ನಮ್ಮ ಅಡೆತಡೆಗಳನ್ನು ತೆಗೆದುಹಾಕಲು ಬಳಸಬೇಕು. ಮತ್ತು ಯಾವುದೇ ಕಾರ್ಯವನ್ನು ಮಾಡುವ ಮೊದಲು ನಮ್ಮ ಯೋಜನೆಗಳ ವಿಮರ್ಶೆಯು ಭವಿಷ್ಯದಲ್ಲಿ ನಮ್ಮ ಅಡೆತಡೆಗಳು ಮತ್ತು ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಅದರ ಯಶಸ್ಸನ್ನು ಖಚಿತಪಡಿಸುತ್ತದೆ. ಗಣೇಶನನ್ನ ಮರುಸ್ಥಾಪಿಸಲು ಪಾರ್ವತಿ ಜಗತ್ತನ್ನು ನಾಶ ಮಾಡಲು ಸಿದ್ಧಳಾಗಿದ್ದಳು ಮತ್ತು ಎಲ್ಲ ನಾಟಕಗಳ ಹೊರತಾಗಿಯೂ ಶಿವನು ಗಣೇಶನನ್ನ ತನ್ನ ಮಗನಾಗಿ ಸ್ವೀಕರಿಸಿದನು ಎಂದು ನಾವೆಲ್ಲರೂ ಗುರುತಿಸುತ್ತೇವೆ. ನಾವು ತಪ್ಪು ಮಾಡಿದಾಗ ಅವಳು ಮತ್ತು ಅವನು ನಮಗೆ ಅದೇ ಕರುಣೆಯನ್ನು ತೋರಿಸುತ್ತಾರೆ ಎಂದು ನಾವೆಲ್ಲರೂ ಉಪಪ್ರಜ್ಞೆಯಿಂದ ಭಾವಿಸುತ್ತೇವೆ. ಈ ಕಾರಣಕ್ಕಾಗಿಯೇ ನಾವೆಲ್ಲರೂ ಗಣೇಶನೊಂದಿಗೆ ನಿಕಟ ಸಂಬಂಧವನ್ನು ಅನುಭವಿಸುತ್ತೇವೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ವಿಷ್ಣುವಿನ ಕೃಪೆಯಿಂದ ಶಿವ ಪಾರ್ವತಿಯರು ಗಣೇಶನನ್ನ ತಮ್ಮ ಮಗನನ್ನಾಗಿ ಪಡೆದ ಬಗೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.